ನಮಸ್ಕಾರ ರೀ ನಮ್ ಚಲೋ ಮಂದಿಗೆ.
ನೀ ಅದೇ ನೋಡ್ತಲ್ಲ, ನಾವು ದಿನ ಅದೇ ಮಾಡ್ತೇವೆ, ನಿನಗೆ ತೋರ್ಸೋ ಸಂಬಂಧ ನಾವು ಮಾಡಮ್ ಏನ?
ನಾವು ಹೊಂಟಿದೀವ್ರಿ ಉಚ್ಚನಟ್ಟಿಗೆ.
ಅಲ್ಲಿದು ಜಿದ್ದ ಕ್ಯಾನ್ಸಲ್ ಆಗ್ಯದ್ರಿ. ಈ ಸದ್ದ ಟೋಚನ್ ಮಾಡಕ ಇದು ಕೊಯ್ಲಿ ತೋರಿ ಗೋಳಸಾರಕ ಬರ್ರಿ ಹೋಗೋನು, ಏನೇನಪ್ಪ ನೋಡೋನು.
ನಮ್ಮಣ್ಣ ಸಿದ್ದು ಅಣ್ಣ, ಸಿದ್ದು ಅಣ್ಣ.
ನಿಮ್ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
ನೋಡ್ರಿ, ನಮ್ಮ ಹುಲಿ ಪಂಚರ್ ತೆಗಿಲಿತ್ತಾನ ಅವಾಗ ಹುಲಿ ನೋಡ್ರಿ, ಹುಲಿ ಹುಲಿ ನಮ್ಮ ಹುಲಿ ಸ್ಮೈಲ್ ನೋಡ್ರಿ ಬರೀ.
ಒಂಜರ ಗಾಡಿ ಗಿಚ್ಚಿ ಕಾಣ್ಲತ್ತೇಕರೆ ಹೂವ ಹಾಕಾಕತ್ತೇವ್ರಿ ನೋಡ್ರಿ ಫ್ರೆಂಡ್ಸ್. ಹೆಂಗದ ಹೂವ ಫುಲ್ ತಿಂಡಿಲ್ ಹಾಕಾಕತ್ತೇವ್ರಿ ನಮ್ ಟ್ರ್ಯಾಕ್ಟರ್ ಹೂವ ಟೋಚನ್ ಕಿಂಗ್ ಫುಲ್ ತಿಂಡಿಲ್ ಕಾಣ್ಬೇಕು. ರವ್ ರವ್ ಅನ್ಕೋತ ಮುತ್ತಿಯವ್ರು ಕೂಡ ನಾವ್ ಹೊಂಟಿದೇವ್ರಿ ಕಾರ್ನಾಗ. ಇವಾಗ ನೋಡ್ರಿ ನಮ್ಮ ಮುತ್ತಿಯವ್ರು ಸ್ಟಂಟ್ ಮಾಡ್ತಾರ, ನೀವೆಲ್ಲಾರು ನೋಡ್ರಿ ಖುಷಿ ಪಡ್ರಿ.
ಬತ್ ನೋಡ್ರಿ ಟೋಚನ್ ಹಿಂಗ. ಏನು ಅಂಜಿಕಿನೇ ಆಗ್ತಿಲ್ವ? ಎಗ್ಗರ್ ಸಿದ್ದೋಣ ನೋಡ್ರಿ, ತಿರುಗಿಸ್ದೇವ್ ಕಾರ. ಹಿಡಿಯೋದ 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 ನೋಡಾಯ್ತು ರೊಟ್ಟ ಮಂದಿ ಭಾರಿ ತಿರುಗ್ತ ಕಾರ್, ಭಾಳ ಫುಲ್ ಬೆಂಕಿ ಇಟ್ಟಣ.
ನೋ ಕಾಮೆಂಟ್ಸ್. ಹೇ ತಮ್ಮ, ಆಯ್ ಮಾಡೋ ಆಯ್ ಅಣ್ಣ, ಏನಿದು ನೋಡ್ರಿ ನಮ್ಮ ಅಣ್ಣ ಮಾಡತ್ತಾರ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಬಾರೋ ಒಲೆ, ನೀ ಬೇಕು ಅಭಿಮಾನಿ ಅಭಿಮಾನಿ ಬಾ, ಗಾಡಿ ಭಾಳ ಸಪೋರ್ಟ್ ಮಾಡವ್ರಿ ಇವ.
ನೀ ಬೇಕು ನನಗೆ.
ಬರ್ರಿ ಹೋಗಿ ಮಿತ್ರರ ಗಾಡಿ ತೊಗೊಂಬರೋಣ.
ಅಪ್ಪೋರ್ ಗಾಡಿ ಒಯ್ಲಿಕ್ ಬಂದೀವ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಇದು ಅಪ್ಪೋರ್ ಗಾಡಿ, ಇದು ನಮ್ ಟೋಚನ್ ಕಿಂಗ. ಬರ್ರಿ ಗ್ವಾಸರ್ದಾಗ ಇಲ್ಲಿ ಟೋಚನ್ ಹಾಕಿವ್ರಿ ನೋಡ್ರಿ. ಇದ್ರ ಡ್ರೈವರ್ ನಮ್ King Kumar ಕೂತಾನ್ರಿ. ಈಚೆ ಕಡೆ ಹುಲಿ ಕೂತಾನ್ರಿ.
ಈಗ ಟೋಚನ್ ಕಿಂಗ್ ಒಳಗ ನಮ್ ದೇವ್ರ ಕೂತಾರ್ರಿ ನೋಡ್ರಿ, ನಮ್ ದೇವ್ರ ಹೆಂಗ್ ಗಾಡಿ ಹೊಡಿತಾರ ಅಂತೇಳಿ.
ಅಪ್ಪಾಜಿ ಕೂತಾರಿ ಟೋಚನ್ ಕಿಂಗ್ನಾಗ, ಚಾಕ್ ಮಾಡತ್ತೀವ್ರಿ ಗಾಡಿ. ಹಾಯ್ ಸಿದ್ದಣ್ಣ. ಹೇಳಿ ಶಿವ. ಅಪ್ಪಾಜಿ ಪಟ್ಟಿ ಪಟ್ಟಿ ತಳ್ಬಿಡ್ರಿ, ಜಾಗದ ಪಟ್ಟಿ ತಳ್ಬಿಡ್ರಿ.
ಈಗ ಗಾಡಿಗಳು ದಿಕ್ಕನ್ನ ಬದಲು ಮಾಡ್ತಾರ್ರಿ. ಆಚೆ ಕಡೆ ಗಾಡಿಗೆ ಈಚೆ ಕಡೆ, ಈಚೆ ಕಡೆ ಗಾಡಿಗೆ ಆಚೆ ಕಡೆ ಮಾಡ್ತಾರ್ರಿ. ಒಂದ್ ಸ್ವಲ್ಪ ವ್ಯತ್ಯಾಸ ಆಗ್ತದ್ರಿ ಹಂಗ ಹಿಂಗ್ ಮಾಡಿದ್ರ. ನೋಡನ್ ಬರ್ರಿ ಏನೇನಾಗ್ತದ ಅಂತ ಹೇಳಿ. ಟೋಚನ್ ಕಿಂಗಿನ ಮೇಲೆ King Kumar ಅವ್ರು ಹೇಳುದು ನಮ್ಮ ಗೋಳಸಾರದ ಮುತ್ತಿಯವ್ರ ಗಾಡಿ ಒಳಗ್ ಕೂತಾರೆ. ಬರ್ರಿ ನೋಡೋಣ ಹೆಂಗ್ ಕಿತ್ತಾರ ಅಂತ ಹೇಳಿ.
ವಿಡಿಯೋ ಬಂದ್ ಮಾಡಿ, ಬಂದ್ ಮಾಡ್ತೀವಿ.
ಏ ಹೇಳ್ಬೇಕು ಚಾಲು
ಆಟದ್ ಮಾಡ್ತಿ
ಒಂದೇ ಮಾಡಲ್ಲ ಹಂಗೆ.
ಏನು?
ಆಚೆ ಕಡೆ ಆದ್ರೆ ನಮ್ ಗೋಳ್ಸಾರ ದತ್ತೋಣನ ಗಾಡಿ, ಈಚೆ ಕಡೆ ಆದ್ರೆ ಟೋಚನ್ ಕಿಂಗ. ನೋಡನ್ ಬರ್ರಿ ಏನೇನಾಗ್ತದ ಹೇಳಿ. ಇವ್ರು ನೋಡ್ರಿ King Kumar ಟೋಚನ್ ಕಿಂಗಿನ ಮಾಲಕ್. ಗೋಳ್ಸರ್ ದತ್ತೋಣನ ಗಾಡಿ ಅಚ್ಚಿಕ್ರಿ, ಈಚೆ ಕಡೆ ಟೋಚನ್ ಕಿಂಗ್ ರೀ. ಆ ಗಾಡಿ ಒಳಗ ಅರ್ಜುನ್ಗಿದು ಪುಪೋಟ್ ಗಾಡಿ ಮಾಲಕ್ ಕೂತಾರೆ. ಅವರು ಕಣ ಜೊಗ್ಗರ್ದಾಗ ಫೇಮಸ್ ಅದಾರ. ಸೊ ಅವ್ರು ಕೂತಾರ ಆಚೆ ಕಡೆ, ಈಚೆ ಕಡೆ King Kumar ಅವ್ರು ಕೂತಾರ. ನೋಡ್ರಿ ಹೆಂಗ್ ಜೊಗ್ತಾರ ಅಂತ ಹೇಳಿ. ಏ ಹುಲಿ ಏನ್ ನಡ್ದದ?
ಜಗ್ಗಗೆಲ್ಲ ಎಷ್ಟು
ನೋಡ್ರಿ ಟೋಚನ್ ಕಿಂಗ್ ಪವರ್ ತೋರ್ಸನ್ರಿ ಈಗ. ಮೂಡ ವಾತಾವರಣ
ಇಲ್ಲ, ಅಪ್ಡೇಟ್ ಬಂದಿತ್ತು, ಅದಕ್ಕೆ ಹೇಳ್ತೀನಿ ಮಾಡ್ಲತ್ತ. ಏ ಸಂಬಂಧ ಆತ್ಮ, ಬಾಳ ಸಂಬಂಧ ಆತ್ಮ. ಶ್ರಾವಣ ಅಂದ್ ಏನೂ ಇದ್ದಿತ್ತಿಲ್ಲ ಸ್ಟಾರ್ಟಿಂಗ್ ತಂದಾಕರ.
ಏ ಸಾಟಾಗ ಹೊಡ್ರಿ ಇಬ್ರು. ಮೂರ್ ಗಾಡಿ ಬೇಕಾದ ಕೂಡ ಹಾಕು.
ಏ ಆದ ಮಾಡ.
ಮತ್ತೆ ಸುಮ್ ಸುಮ್ನೆ ನಾವು ಆಡೋರ್ನು ಇರ್ಲಾರ್ದ ಬಂದು ನಡೋರ್ ನಡ್ಬಾರ್ದು.
ಏ ಜೋರ್ ಹಂಗಲ್ರಿ, ಏ ಜೋರ್ ಹಂಗಲ್ರಿ. ಏನಾತೇನ್ರಿ ಈಗ ದಾರಿ ಅಂದ್ರ
ಏ ಏ ತಡಿ ತಡಿ, ಈಗ ಏನ್ ಮಾಡ್ಬೇಕಾಯ್ತು ನಿನಗ? ಫಸ್ಟ್ ಅದು
ಏನ್ರಿ ಗಾಡಿ ಈಗ ಬಿಡ್ರಿ, ಇದೇ ಗಾಡಿ ಕೂಡ ಇದು ಮೂವಲ್ರಿ. ಆ ಹಿಂದೆ ಹೋಗಲಿ ಅವ ಆ ಗಾಡಿ
ಅದ ಅದ ಇದು ಇದು ನಿಂದಿರ್ಲಿಲ್ಲ ಅಂದ್ರೆ ಹೆಂಗ?
ನೋಡಲ್ರಿ.
ನೀ ಅದೇ ನೋಡ್ತೇವೆ, ನಾವ್ ದಿನ ಅದೇ ಮಾಡ್ತೇವೆ. ನಿನಗ್ ತೋರ್ಸೋ ಸಂಬಂಧ ನಾವ್ ಮಾಡಮ್ ಏನ? ನಾವ್ ಡೀಸೆಲ್ ಹಾಕಿ ನಾವ್ ಕಲ್ಲಿ ಕತ್ತಿದೇವಿ ಇಲ್ಲಿ.
ತರ್ಬುಜ ನೋಡ ಕಾಕ ಪಟ್ಟಿ ಹಚ್ಚೋದ್ ನಮ್ಮ ಮರ. ಹತ್ತು ಪಟ್ಟಿ ಹಚ್ಚು.
ಗಾಡಿ ಕುಡ್ಲಿಲ್ಲ, ಅಸಹ್ಯ ಮಾಡಿದ್ರಿ. ನಾಳೆಗೆ ಗಾಡಿ ತಂದೆ ಬಿಡದನಿ, ನಾಳೆಗೆ ಗಾಡಿ ತಂದೆ ಬಿಡದನಿ.
ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ನಮಗ್ ಹೋಗ ಗಾಡಿ ಒಟ್ಟ ನಿಂದಿರ್ಬೇಕು. ಈಗ ಈಗ ನಂದರ ಜಗ್ಲಿ ದತ್ತೊಂದರ ಜಗ್ಲಿ ಒತ್ತಡ ಹಿಂಗ್ ಜಗ್ತಿರ್ತಾವ. ಹೋಗ ಗಾಡಿ ಒಟ್ಟ ನಿಂದ್ರಸ್ಬೇಕು.
ಈ ಸಲ ನಿಮ್ಗೆ ಹೇಳ್ರಿ,
ಈಗ ಯಾವಾಗ ಗಾಡಿ ಜಗ್ತದ ಅದೇ ಹೋತದ್ರಿ.
ಅದು ಯಾಕೆ ಹೋತಂದ್ರಿ, ಸಮ ವೇಟ್ ಆಗ್ಬೇಕ್ರಿ, ಟೈರ್ ಸಮ ಆಗ್ಬೇಕು.
ಹಾ,
ಅದ್ರಾಗೆಲ್ಲ ಹೋದ್ರ ಒಂದು ಇಲ್ಲ ಹಳ್ಳಿನ ಹೋದ ಒಂದ್ರಿ.
ಆ ಬ್ರಿಡ್ಜ್ ಮ್ಯಾಗ ಆದ್ರ ನಾವ್ ವೇಟ್ ಮಾಡೋದು ಬೇಡ ಬಿಡೋದು ಬೇಡ, ನಾವು ಸುಮ್ ನಿಂದಿರ್ತಾವ. ಆ ಕಡೆ ಆ ಕಡೆ ಜಗ್ತದ, ಈ ಕಡೆ ಈ ಕಡೆ ಜಗ್ತದ, ಸುಮ್ ಅಲ್ಲೇ ಆಡ್ಕೋತ ನಿಂದಿರ್ತಾವ. ಯಾವಾಗ ಹಾಕಿರ್ಲಕ್ಕ.
ಈ ಬ್ರಿಡ್ಜ್ ನಿಮ್ಮ ಬ್ರಿಡ್ಜ್ ಮ್ಯಾಗ
ಹಾ, ಯಾವಾಗ ಜಗಲಿ ಅದ ಆ ಕಡೆನೂ ಮುಂದಕ್ಕೆ ಹೋಗಲ್ಲ, ಇದು ಈ ಕಡೆನೂ ಮುಂದಕ್ಕೆ ಹೋಗಲ್ಲ.
ನಾಯಿ ಚೆಕ್ ಮಾಡಮ್ ತೋರಿ. ಮತ್ತೆ ನಾನು ನಡಿದ್ರೆ ನಾಯಿ ಚೆಕ್ ಮಾಡಮ್.
ನಿಮ್ ಗಾಡಿ ಅವ ದತ್ ಹೇಳ್ತಾನ, ನಿಮ್ ಗಾಡಿ ಸ್ಪೀಡ್ ಆಗ್ತದ ಅಂತ ಹೇಳ್ತಾನವ.
ಇಲ್ರಿ, ನಾ ಒಟ್ಟ ಹಾಕಿದ್ರೆ ಬರಲ್ಲ. ನನ್ನ ಗಾಡಿ ರೀ, ನನ್ನ ಗಾಡಿ ನಿಮ್ಮ ನನ್ನ ಗಾಡಿ ಕಾಟ ನಿಮ್ಮ ಗಾಡಿ ಮಾಡಾಕ್ತಾರೆ ನಾಳೆಗೆ. ನನ್ನ ಗಾಡಿ ನಿಮ್ಮ ಗಾಡಿ ತೋರಿಸ್ತೀನಿ, ನನ್ನ ಗಾಡಿ ನಿಮ್ಮ ಗಾಡಿ ತೋರಿಸ್ತೀನಿ.
ನಮ್ಮ ಗಾಡಿಗೆ ಅವ ನಾವು ಚಂತನ ನಮ್ಮ ಟೈರ್ ಇಟ್ಟಿಟ್ ಸಾವದ ಈಗ ಒಟ್ಟ ನಿಂದ್ರಲ್ಲ, ಯಾವಾಗ ಜಗ್ತದ ಅದು ಹೋಗೇ ಬಿಡ್ತದ.
ಈ ರೋಡಿ ನಿಂದ್ರಲ್ಲ
ನಿಂದಿರ್ತಾವ ಎಲ್ಲ ರೋಡ್ ಮ್ಯಾಗೆ ಆಡ್ತಾರಲ್ಲ.
ಇಲ್ಲಿ ನಿಂದಿರ್ತ ನಿಂದ್ರ ನಿಂದಿರ್ತ ಗಾಡಿ ಸಮ ಆಡ್ಬೇಕು ಗಾಡಿ ಅಂದ್ರೆ ನಿಂದಿರ್ತ. ಮತ್ತೆ ಸಮ ಆಡೋರು ಗಾಡಿ
ಗಾಡಿ ಹಂಗಲ್ಲ, ಗಾಡಿ ಸೌಂಡ್ ಇರ್ಬೇಕು.
ಅದೇ ಹೇಳ್ತಾನ, ಸೌಂಡ್ ಗಾಡಿ ಇರ್ಬೇಕಂದ್ರೆ ಹೆಚ್ಚಳ ಮಾಡ್ರಿ ನಿಂದ್ರಲ್ರಿ ಗಾಡಿ.
ಸದಾ ಅವ್ರ ಗಾಡಿ ವೇಟ್ ಇಲ್ಲ.
ನಿಮ್ಗೆ ಐಸತ ಫುಲ್ಲಾಗಿ ಹೊಟ್ಟಿಲ್ರಿ, ನಿಮ್ ಗಾಡಿ ಫುಲ್ಲಾಗಿ ಹೊಟ್ಟದ. ಮುಂದೆ ಹೇಳ್ತಾರೆ ನಿಮ್ ಗಾಡಿ ಬ್ರೇಕ್ ಹಿಡ್ದಾರ, ಮುಂದೆ ಹೇಳ್ತಾರೆ ಗಾಡಿ.
ಸರಿ ಸರಿ ಜಾಗ.
ಅಲ್ರಿ ಇವತ್ತ ನಮ್ ಟೋಚನ್ ಕಿಂಗಿನ ಪವರ್ ಈ ಗಾಡಿ ಜೋಗ್ತ್ರಿ, ಆ ಗಾಡಿಗೆ ಜೋಗ್ತು. ವೇಟ್ ಇಲ್ರಿ ಈಗ ಅಲ್ಯಾಗ ವೇಟ್ ಎಲ್ಲ ರೇಟ್ ಪೌರುಷ ತೋರಿಸ್ತೈತಿ, ವೇಟ್ ಹಾಕಿದ ಗಾಡಿ ತೋರಿಸ್ತದ ನೋಡ್ಬೇಕು. ಇದ್ರದ್ದು ಲಾಕ ಒಳಗಿನ ಲಾಕ್ ಏನ್ ಹರಿದಿಲ್ರಿ, ಮ್ಯಾಗಿಂದ್ರಿ ಸಟ್ಟಿ ಇಟ್ಟಿನಿ, ಅದು ಬಿ ಅರ್ಧ ಮರ್ಧ. ಅಲ್ಲಿ ನೋಡ್ರಿ ಗಾಡಿ ಮೀಟಿಂಗ್ ನಡೆದ್ರಿ ಅಲ್ಲಿ ನೋಡ್ರಿ. ಇವತ್ತಿಂದು ಕಣ ಮಿತ್ತರ ಗಾಡಿದು, ನನ್ನ ಗಾಡಿದು, ದತ್ತು ನನ್ನ ಗಾಡಿದು ಬ್ಲಾಗ್ ಹ್ಯಾಂಗ ಇರುತ್ತೆ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಹಿಂಗೆ ಪ್ರೀತಿ ಪ್ರೋತ್ಸಾಹ ಎಲ್ಲ ತೋರಿಸ್ರಿ, ಬೊಕ್ಕಳು ತೋರಿಸ್ರಿ. ಹಿಂಗೆ ನಾ ಖತರ್ನಾಕ್ ಬೆಳೆಯನ್ರಿ. ಮತ್ತ ಮುಂದಿನ ಬ್ಲಾಗ್ ಸಿಗ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ ರೀ. ಮತ್ತ ಮುಂದಿನ ವಿಡಿಯೋ ಸ್ಟ್ಯಾಂಡ್ ಮಾಡೋದು ತೋರಿಸ್ತಾರೆ ನಿಮಗೆ, ಹೆಂಗೆ ಹೆಂಗ ಎಲ್ಲ ಸಿಚುವೇಶನ್ ಹೇಳ್ತ್ರಿ, ಏನೇನು ಯಾವ ಗೇರ್ ಹಾಕೋದು, ಏನು ಮಾಡೋದು. ಇವತ್ತಿನ ವಿಡಿಯೋ ಇಷ್ಟೇ ರೀ. ಮತ್ತೆ ಮುಂದಿನ ವಿಡಿಯೋ ಸಿಗ್ತಾ. ಬಾಯ್ ಬಾಯ್.